ಬೇಡಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು.
ಭರತ ಭೂಮಿ ಕನ್ನಡ ನಾಡಿನಲ್ಲಿ ಉದ್ಭವಿಸಿ ಅಥವಾ ಜನಿಸಿ ಈ ನಾಡಿಗೆ ಸರ್ವಧರ್ಮದ ಸಮಸ್ತ ಭಕ್ತ ಜನಕ್ಕೆ ಧರ್ಮೋ ರಕ್ಷಿತಿ ರಕ್ಷಿತ ಅನ್ನೋ ಒಂದು ಗಾದೆ ಮಾತಿನಂತೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ವಚನ ಮೂಲಕವಾಗಿ ಕೊಟ್ಟಂಥ ಮಹಾತ್ಮ ಜಗಜ್ಯೋತಿ ಭಕ್ತಿ ಭಂಡಾರಿ ಅಣ್ಣ ಬಸವಣ್ಣವರನ್ನು ಕೂಡ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು, ಹಾಗೆ ಹಾನಗಲ್ಲ ಗುರುಕುಮಾರೇಶ್ವರರನ್ನು, ಪಂಡಿತ ಪಂಚಾಕ್ಷರ ಗುರುಗಳನ್ನು, ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳನ್ನು ಕೂಡ ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಈ ನಾಡಿಗಾಗಿ ಬಹಳಷ್ಟು ಇರವಿ 84 ಲಕ್ಷ ಜೀವರಾಶಿಯಲ್ಲಿ ಕೂಡ ಅನೇಕ ಪಶು ಪಕ್ಷಿಗಳು ಇರ್ಬೋದು, ಪ್ರಾಣಿ ಸಂಕುಲ ಇರ್ಬೋದು, ಹಾಗೆ ಈ ನಾಡಿಗೆ ಧರ್ಮದ ಸಂದೇಶವನ್ನು ಬಿತ್ತಿ ಬೆಳೆದಿರುವಂಥ 12ನೇ ಶತಮಾನದ ಮಹಾತ್ಮ ಬಸವಣ್ಣವರಂತಂದರೆ ಅವರ ಕಾಲದಲ್ಲಿ ಸುಮಾರು ಒಬ್ಬರಲ್ಲ ಇಬ್ಬರಲ್ಲ, ಆಗಿನ ಒಂದು ಸಾವಿರಾರು ಸಂತರು, ಶರಣರು, ಮಹಾತ್ಮರು, ದಾರ್ಶನಿಕರು, ಕವಿ ಕಲಾವಿದರು, ಶರಣ ಶರಣೀಯರು ಕೂಡ ಭಕ್ತಿ ಭಂಡಾರದಿಂದ ತುಂಬಿ ಬೆಳಗಿದಂಥ ನಾಡು ಇದು ನಮ್ಮ ಕನ್ನಡ ನಾಡು. ಇದು ಪುಣ್ಯದ ಬೀಡು, ಅದು ಕಲ್ಯಾಣ ಅಂತ ನಾವು ಕರ್ಕೊಂಡು ಬರ್ತೀವಿ. ಅಂಥ ಮಹಾತ್ಮ ಬಸವಣ್ಣವರ ಈ ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಳ್ತಾ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಕೂಡ ಬಸವಣ್ಣವರು ಆದ ನಂತರ ಹಾನಗಲ್ಲ ಕುಮಾರಸ್ವಾಮಿಗಳು ಕೂಡ ಇತ್ತೀಚಿನ ದಿನಮಾನದಲ್ಲಿ ಕೂಡ ಈ ಸಮಾಜದಲ್ಲಿ ಅಂಧರು, ಅನಾಥರು, ದೀನ ದಲಿತ ಬಡ ಮಕ್ಕಳ ಒಂದು ಜೀವನ ಉದ್ಧಾರಗೋಸ್ಕರವಾಗಿ ಸಂಗೀತ, ಸಾಹಿತ್ಯ, ನಾಟ್ಯ ಕಲೆ ಇದನ್ನೆಲ್ಲ ಕಲಿಸಿದರೆ ಅಂಧ ಅನಾಥ ಮಕ್ಕಳ ಜೀವನ ಪಾವನ ಆದೀತು, ಅವರು ಕೂಡ ಸ್ವತಂತ್ರವಾಗಿ ಬದುಕುವಂಥ ಶಕ್ತಿ ಪಡ್ಕೊತಾರಂತ ತಿಳ್ಕೊಂಡು ಕುಮಾರ ಮಹಾಸ್ವಾಮಿಗಳು ಕೂಡ ಪಂಡಿತ ಪಂಚಾಕ್ಷರ ಗುರುಗಳನ್ನು ಮತ್ತು ಪುಟ್ಟರಾಜ ಗವಾಯಿಗಳಿಗೆ ಸಂಗೀತ, ಸಾಹಿತ್ಯ, ನಾಟಕ ಅನೇಕ ವಿಚಾರಗಳನ್ನು, ಸಾಹಿತ್ಯವನ್ನು ಕೂಡ ಕಲಿಸೋದ್ರ ಜೊತೆಗೆ ಈ ನಾಡಿಗೆ ಸೂರ್ಯಚಂದ್ರ ಉಪಾಧಿಯಲ್ಲಿ ಕೂಡ ಕುಮಾರಸ್ವಾಮಿಗಳು, ಪಂಡಿತ ಪಂಚಾಕ್ಷರ ಗುರುಗಳು, ಪುಟ್ಟರಾಜ ಗುರುಗಳನ್ನು ಕೂಡ ಕೊಟ್ಟಂಥ ಕೊಡುಗೆ.
ಆ ಒಂದು ಕೊಡುಗೆ ಅಂದರೆ ನಮ್ಮ ಗದಗ ಜಿಲ್ಲಾ ಭಾಳಷ್ಟು ಇಲ್ಲಿ ಪುಣ್ಯದ ಜಿಲ್ಲಾ ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂತ ಕೇಳಿದರೆ ಈ ಗದಗ ಜಿಲ್ಲೆಯಲ್ಲಿ ಕೂಡ ನಮ್ಮ ಸ್ವಾಮಿ ವೀರನಾರಾಯಣ ದೇವಸ್ಥಾನ ಇರ್ಬೋದು, ತ್ರಿಕೋಟೇಶ್ವರ ದೇವಸ್ಥಾನ ಇರ್ಬೋದು, ಜಗದ್ಗುರು ತೋಂಟದಾರ್ಯ ಮಹಾಮಠ ಇರ್ಬೋದು, ಹಾಗೆ ಶಿವಾನಂದ ಮಠ ಇರ್ಬೋದು, ಅನೇಕ ಮಠ ಮಂದಿರ ಗುಡಿ ಮಸೀದಿ ಚರ್ಚ್ಗಳು ಸಾಕಷ್ಟು. ಅದರಲ್ಲಿ ಕೂಡ ಒಂದು ಅಂಧ ಅನಾಥ ಮಕ್ಕಳಿಗೆ ವೀರೇಶ್ವರ ಪುಣ್ಯಾಶ್ರಮ ಅಂತಂದರೆ ಅದು ದಾನಸೂರ ಕರ್ಣ ಎನಿಸ್ಕೊಂಡಿರುವಂಥ ಬಸರಗಿಡದ ವೀರಪ್ಪಜ್ಜನವರು ಕೊಟ್ಟಂಥ ಈ ಭೂಮಿಯಲ್ಲಿ ಕೂಡ ವಿಶೇಷವಾಗಿ ಈ ಒಂದು ಆಶ್ರಮ ಕೂಡ ಸಾಕಷ್ಟು ಭಕ್ತರ ಕಡೆಯಿಂದ ದೇಣಿಗೆಯನ್ನು ಕೊಟ್ಟು ಈ ಆಶ್ರಮವನ್ನು ಕೂಡ ಕಟ್ಟಿಕೊಂಡು ಬಂದಂಥದ್ದು. ಅಂದಿನಿಂದ ಇಂದಿನವರೆಗೆ ಕೂಡ ಸುಮಾರು ಲಕ್ಷಾಂತರ ಶಿಷ್ಯರಿಗೆ ದಾರಿ ದೀಪವಾದಂಥ ಗುರುಗಳು. ಹಾಗೆ ಪಂಡಿತ ಪುಟ್ಟರಾಜ ಗುರುಗಳು ಕೂಡ ತಮ್ಮ ಗುರುಗಳ ನೆನಪಿನಲ್ಲಿ, ಗುರುಗಳ ಒಂದು ಹೆಸರಿನಲ್ಲಿ ಕೂಡ ನಾಮಾಂಕಿತವನ್ನು ಇಟ್ಟುಕೊಂಡು ಏನು ಮಾಡ್ಕೊಂಡು ಬಂದರು ಅಂದರೆ ಹಲವಾರು ಒಂದು 100 ಗ್ರಂಥವನ್ನು ಕೂಡ ಕನ್ನಡ, ಹಿಂದಿ, ಸಂಸ್ಕೃತ ತ್ರಿಭಾಷಾ ಪಂಡಿತರಾಗಿ ವಚನಗಳು ಕೂಡ 729 ವಚನ ಅಂದರೆ ಗುರುವಚನ ಪ್ರಭಾ ಅಂತಕ್ಕಂಥ ಒಂದು ಗ್ರಂಥ. ಅದರಲ್ಲಿ ಕೂಡ ಒಂದು ವಚನ ಗುರುಗಳು ಬಹಳ ಸುಂದರವಾಗಿ ಬರ್ಕೊಂಡು ಬಂದಾರೆ. ಅದು ಯಾವ ವಚನ ಅಂತಂದರೆ, ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ, ಪಾಪವ ಮಾಡಿ ಹುಳವಾಗಿ ಹುಟ್ಟಿ ನರಕದೋಳು ಬೀಳುವುದಕ್ಕಿಂತಲೂ ಪುಣ್ಯವನ್ನೇ ಮಾಡುವುದಕ್ಕಾಗಿ ಗಿಡಮರವಾಗಿ ಹುಟ್ಟಿ ಗುರುಕುಮಾರ ಪಂಚಾಕ್ಷರೇಶ್ವರನ ಪೂಜೆಗೆ ಸಲ್ಲಬಾರದೆ ಹೀನ ಮಾನವ ಅಂಥೇಳಿ ಬಹಳ ಅರ್ಥಪೂರ್ಣವಾಗಿ ವಚನವನ್ನು ಕೂಡ ಗುರುಗಳು ಬರ್ಕೊಂಬಂದರು. ಇದರ ಅರ್ಥ ಇಷ್ಟೇ, ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ. ಈ ನಾಡಿನಲ್ಲಿ ನಾವು ಭಗವಂತ ನಮಗೆ ಕೈ ಕೊಟ್ಟಾನಂದ್ರೆ ಇನ್ನೊಬ್ಬರು ಕಪಾಳಕ್ಕೆ ಹೊಡೆದು ಕಣ್ಣಾಗ ನೀರು ತರ್ಸಕ್ಕೆ ಕೊಟ್ಟಿಲ್ಲ. ಕಣ್ಣೀರು ಸುರಿಸುವಂಥವ್ರು, ದುಃಖದಾಗಿರ್ತಕ್ಕಂಥವ್ರು ಕಣ್ಣೀರು ಕೈಲಿಂದ ಕಣ್ಣೀರು ಒರ್ಸಕ್ಕೆ ಕೊಟ್ಟಾನೆ. ಹಾಗಾಗಿ ಕಾಲು ಕೊಟ್ಟಾನಂದ್ರೆ ಇನ್ನೊಬ್ಬರು ಕುತ್ತಿಗೆ ಮೇಲೆ ಕಾಲಿಟ್ಟು ಕೊಲ್ಲಕ್ಕೆ ಕೊಟ್ಟಿಲ್ಲ. ಪುಣ್ಯಕ್ಷೇತ್ರಕ್ಕೆ ಪಾದಾರ್ಪಣೆ ಪಾದಯಾತ್ರೆ ಮಾಡಿ ಪುಣ್ಯ ಪಡ್ಕೊಳಕ್ಕೆ. ಹಾಗಾಗಿ ಇಲ್ಲಿ ಪಾಪದ ಫಲವೇ ದುಃಖ. ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಮಹಾತ್ಮ ಬಸವಣ್ಣವ್ರು ಹೇಳ್ತಾರೆ ಒಂದು ಕಡೆ, ಕಾಯಕವೇ ಕೈಲಾಸ ಅಂತೀವಿ. ಕಾಯಕವೇ ಕೈಲಾಸ, ಕೈಲಾಸ ಅಂತ ನಾವು ಅಂತೀವಿ. ಕೈಲಾಸ ಯಾರು ನೋಡಿವಿ? ಯಾರೂ ನೋಡಿಲ್ಲ. ಕಾಯಕವೇ ಕೈಲಾಸ. ಇಲ್ಲಿ ಕಾಯಕ ಮಾಡಿ ಅದರಲ್ಲೇ ಕೈಲಾಸ ಕಾಣೋದು. ಮಹಾತ್ಮ ಬಸವಣ್ಣವರು ಭಾಳ ದೊಡ್ಡ ವಿಚಾರವಾದಿಗಳು, ವಿಚಾರವಂತರು. ಹಾಗಾಗಿ ಸುಮಾರು ಎಷ್ಟು ಸಾವಿರ ವಚನ ಬರೆದಾರವರು ಅಂತ ಒಂದೊಂದು ವಚನದಲ್ಲಿ ನೋಡು, ದಯವಿಲ್ಲದ ಧರ್ಮ ಅದು ಯಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳ ಎಲ್ಲರಲ್ಲಿ. ಈ ರೀತಿ ಒಳಗೆ ಎಲ್ಲ ಪ್ರಾಣಿಗಳಲ್ಲಿ ಕೂಡ ದಯವಿರಬೇಕು. ಆ ರೀತಿ ಮಹಾತ್ಮ ಬಸವಣ್ಣವ್ರು ಹೇಳ್ಕೊಂಡು ಬಂದರು. ಇಲ್ಲಿ ಪುಟ್ಟರಾಜ ಅಜ್ಜವರು ಕೂಡ ಪಾಪದ ಫಲವೇ ದುಃಖ. ನಾವೇನು ಪಾಪ ಮಾಡ್ತೀವಿ ಅದನ್ನು ನಾವು ದುಃಖ ಅನುಭವಿಸ್ತೀವಿ ಅಂತೇಳಿ.